Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಮ್ಮ ಮನೆಯವರೆಲ್ಲ ಕೆಲಸಕ್ಕೆ ಹೋಗಿದ್ಮೇಲೆ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಗಲೇ ಟೈಮ್ ಒಂದು ಹತ್ತು ಗಂಟೆ ಆಗಿದೆ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸ್ಟಿಚಿಂಗ್ ಬಟ್ಟೆಗಳು ಜಾಸ್ತಿ ಇದ್ದವು. ನನ್ನ ತಂಗಿ ಮತ್ತು ನಮ್ಮ ಅಕ್ಕ ಮತ್ತು ನನ್ನ ಫ್ರೆಂಡು ಎಲ್ಲ ಕೊಟ್ಟಿದ್ರಿಂದ ಅದೆಲ್ಲ ಲೈನಿಂಗ್ ತಗೊಬರ್ಬೇಕಿತ್ತು ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಪೇಪರ್ನಲ್ಲಿ ಬರೆದುಬಿಟ್ಟು ಎತ್ತಿಟ್ಕೋತಾ ಇದ್ದೆ. ಬ್ಲೌಸಸ್ನೆಲ್ಲ ಕಟ್ ಮಾಡಿಬಿಟ್ಟು ನಾನು ಬ್ಲೌಸೆಲ್ಲ ಕಟ್ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು ಅವಳು ಪೇಪರ್ ತಗೊಂಡು ಪೇಪರೆಲ್ಲ ಫುಲ್ ಕಟ್ ಮಾಡ್ಕೊಂಡು ಪೀಸ್ ಪೀಸ್ ಮಾಡಿಕೊಂಡು ಎಲ್ಲ ಬ್ಲೌಸೆಲ್ಲ ಮನೆಗಳ ಒಳಗಡೆ ಎಲ್ಲ ಇಟ್ಟಾಡ್ಕೊಂಡು ಕೂತವಳೆ. ದೊಡ್ಡವ್ರು ಹೇಳ್ತಾರಲ್ವ, ನಾವೇನು ಮಾಡ್ತೀವೋ ಮಕ್ಕಳು ಅದನ್ನೇ ಕಲಿತಾರೆ ಅಂತ. ಇದು ನೋಡೇ ಹೇಳಿರ್ಬೇಕು ಅನಿಸುತ್ತೆ. ನಾನು ಬಟ್ಟೆ ಹೊಲಿತಾ ಇದ್ದರೆ ಅವಳು ಕೂತ್ಕೊಂಡು ಎಲ್ಲ ಪೇಪರು ಇಲ್ಲ ಬಟ್ಟೆನೋ ಏನಾದರೂ ಕತ್ರಿ ತೊಗೊಂಡು ಕಟ್ ಮಾಡ್ತಾ ಇರ್ತಾಳೆ. ಇಲ್ಲ ನಾನೇನಾದರೂ ಬರಿತಾ ಇದ್ದರೆ ಅವಳು ಕೂತ್ಕೊಂಡು ಬರೀತಾಳೆ. ಮತ್ತು ನಾನು ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ತಗೊಂಡು ಕೂತಿದ್ರೆ ಅವಳು ನಾನು ಮೇಕಪ್ ಮಾಡ್ತೀನಿ ಅಂತ ಕೂತ್ಕೋತಾಳೆ. ಮಕ್ಕಳೇ ಆಗಲ್ವ, ಸ್ವಲ್ಪ ಬುದ್ಧಿ ಚುರುಕಿರುತ್ತೆ ಅವರಿಗೆ. ಸರಿ ಅಂದ್ಬಿಟ್ಟು ನೈಟು ಸಾಂಬಾರಿತ್ತು, ಬೆಳಗ್ಗೆನೇ ಅದಕ್ಕೆ ಅನ್ನ ಮಾಡಿಬಿಟ್ಟು ಅನ್ನ ಮಾಡಿದ್ದೆ. ನಮ್ಮ ಮನೆಯವ್ರು ಬೇಗ ಕೆಲ್ಸಕ್ಕೆ ಹೋಗ್ತೀನಿ ಅಂದರು, ಹಂಗಾಗಿ ಅನ್ನ ಮಾಡಿದೆ. ಮುದ್ದೆ ಮಾಡೋಕ್ಕಾಗಲಿಲ್ಲ. ಅವರು ಮುದ್ದೆ ಏನು ಬೇಡ ನನಗೆ ಅಂತ ಅಂದರು, ಹಂಗಾಗಿ ಬರೀ ಅನ್ನ ಮಾಡಿದೆ. ನಾನು ಬಟ್ಟೆ ಎಲ್ಲ ಒಗಿಬೇಕಿತ್ತು ಸ್ವಲ್ಪ, ರಗ್ಗು ಎಲ್ಲ ಪಾಪು ಹುಚ್ಚು ಮಾಡ್ಕೊಂಡೆಲ್ಲ ಇದಾಗ್ಬಿಟ್ಟಿತ್ತು ಅಂತೇಳಿ ರಗ್ಗು ಒಗೆಯೋಣ ಅಂದ್ಕೊಂಡು ಎಲ್ಲ ನೆನೆ ಹಾಕಿಟ್ಟಿದ್ದೆ. ಅದಕ್ಕೆ ಒಗೆಯೋಣ ಅಂತ ಹೇಳ್ಬಿಟ್ಟು ಊಟ ಮಾಡೋಣ ಫಸ್ಟು ಅಂತೇಳಿ ತಿಂಡಿನ ತಿನ್ಕೊಂಡು ಕೂತ್ಕೊಂಡ್ವಿ ಇಬ್ಬರೂ. ಅವಳು ಒಂದು ದಿವಸ ನನಗೆ ಅನ್ನ ಬರೀ ಅನ್ನ ಬೇಕು ಅಂತಾಳೆ, ಒಂದು ದಿವಸ ಸಾಂಬಾರನ್ನ ಬೇಕಂತಾಳೆ, ಒಂದು ಸಲ ತುಪ್ಪ ಬೇಕು ಅಂತಾಳೆ. ಅವಳು ಯಾವ್ದು ಕೇಳ್ತಾಳೋ ಅದನ್ನು ಕೊಟ್ಟರೆ ತಿಂತಾಳೆ, ಇಲ್ಲ ಅಂದರೆ ಸುಮ್ಮನೆ ಹಠ ಮಾಡ್ತಾಳೆ. ಅದಕ್ಕೆ ಸಾಂಬಾರು ಬೇಕು ಅಂತಂದು ಸಾಂಬಾರು ಹಾಕ್ಕೊಟ್ಟಿದ್ದೆ, ತಿನ್ಕೊಂಡ್ಳು ಅವಳು. ಮತ್ತು ನಾನೇನು ಅವಳಿಗೆ ಊಟ ಎಲ್ಲ ಮಾಡ್ಸೋದಕ್ಕೆ ಹೋಗಲ್ಲ, ಊಟ ಹಾಕ್ಕೊಡು ಅಂತಾಳೆ, ತಟ್ಟೆಗೆ ಹಾಕ್ಕೊಟ್ರೆ ಕೂತ್ಕೊಂಡು ಅವಳೇ ತಿಂತಾಳೆ. ಸರಿ ಅಂದ್ಬಿಟ್ಟು ಬಟ್ಟೆ ಒಗ್ಯೋಣ ಅಂತ ಹೋದೆ. ರಗ್ಗು ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ಮತ್ತು ಬೆಂಗಳೂರಿಗೆ ಬಂದಾಗಿಂದನೂ ಯಾವುದು ರಗ್ಗುಗಳನ್ನ ಒಗೆದಿರಲಿಲ್ಲ, ಅಮ್ಮ ಒಗ್ಕೊಟ್ಟಿದ್ದೇನೆ, ಅದಕ್ಕೆ ತುಂಬ ಕೊಳೆ ಆಗಿತ್ತು. ಸ್ವಲ್ಪ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಒಗ್ಯೋಣ ಅಂತ ಒಗ್ಕೊಂಡು ಕೂತ್ಕೊಂಡೆ. ನನ್ನ ಕೈಯಲ್ಲಿ ಸ್ವಲ್ಪ ಹುಷಾರಿಲ್ದಾಗಿಂದ ಸ್ವಲ್ಪ ಜಾಸ್ತಿ ಕೆಲಸ ಮಾಡೋದಕ್ಕಾಗಲ್ಲ, ಅದರಿಂದ ಎತ್ತಿ ಕೈಯಲ್ಲಿ ಸೆಣೆಯೋದಕ್ಕಾಗಲ್ಲ. ಹಂಗಾಗಿ ಬರೀ ಬ್ರಷ್ ಮಾಡಿಬಿಟ್ಟು ಫ ಬರೀ ಕೈಯಲ್ಲಿ ಸುಮ್ಮನೆ ಕುಕ್ಬಿಟ್ಟು ಜಾಲ್ಸಿ ಹಾಕ್ಬಿಡ್ತೀನಿ. ಅವಳ ಪಾಡಿಗೆ ಅವಳು ಕವರ್ ತಗೊಂಡು ಅದರಲ್ಲಿ ನೀರು ಹಾಕ್ಕೊಂಡು ಆಟ ಆಡ್ತಾಯಿದ್ಲು. ನಾನು ಅಷ್ಟರಲ್ಲಿ ಒಗೆದು ಬಿಡೋಣ ಅಂತ ಹೇಳ್ಬಿಟ್ಟು ಒಕ್ಕೋತಾ ಇದ್ದೆ. ಮತ್ತು ಪಾಪುಗೆ ಡೈಲಿ ಸ್ನಾನ ಮಾಡಿಸ್ತಾ ಇರ್ತೀನಿ ಮೈಗೆ, ಅದರಿಂದ ಬಟ್ಟೆಗಳು ಜಾಸ್ತಿ ಇರುತ್ತೆ. ನಮ್ಮ ಮನೆಯವರು ಸಹಿತ ಸ್ವಲ್ಪ ಕೊಳೆ ಆಗ್ತಿರೋದು ಬಟ್ಟೆ ಅಂತೇಳಿ ಅವಾಗವಾಗ ಬಿಚ್ತಾ ಇರ್ತಾರೆ. ಅದರಿಂದ ಬಟ್ಟೆಗಳು ಡೈಲಿ ಇರುತ್ತೆ. ಡೈಲಿ ಏನು ಒಗೆಯಲ್ಲ, ಅಂದರೆ ಯಾವಾಗಾದ್ರೂ ಒಂದು ಸ್ವಲ್ಪ ಮೂರು ಜನ ಮೂರು ಜನದ ಒಂದಷ್ಟು ಬಟ್ಟೆ ಆದಾಗ ಒಗಿತೀನಿ. ಆದರೂ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ, ಯಾಕೆಂದರೆ ಜಾಸ್ತಿ ಬಟ್ಟೆ ಇದ್ದರೆ ನಮಗೂ ಆಗಲ್ಲ. ಹಂಗಾಗಿ ಬಟ್ಟೆಗಳನ್ನೆಲ್ಲ ಸ್ವಲ್ಪ ಇತ್ತು ಅಷ್ಟೇ, ಬಟ್ಟೆಗಳನ್ನ ಒಗೆದ್ಬಿಟ್ಟು ಜಾಲಿಸ್ಬಿಟ್ಟು ಒಣಗಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಒಣಗಾಕ್ತಾಯಿದ್ದೀನಿ. ನಿನ್ನೆ ಬಟ್ಟೆನೂ ಒಣಗಾಕಿದ್ದೆ, ಅದು ಸ್ವಲ್ಪ ಇನ್ನೂ ಹಸಿ ಇತ್ತು, ಒಣಗಿರಲಿಲ್ಲ. ಅದಕ್ಕೆ ಅದನ್ನೆಲ್ಲ ಸ್ವಲ್ಪ ಅಲ್ಲೇ ಬಿಟ್ಟು ಅದನ್ನು ಒಣಹಾಕಿ ಅದ್ರ ಜೊತೆ ಇದನ್ನು ಒಣ ಹಾಕ್ತಾಯಿದ್ದೆ.
ಆಮೇಲೆ ಪಾಪು ಕವರ್ಗೆಲ್ಲ ನೀರು ಹಾಕೊಂಬಿಟ್ಟು ಗಿಡಕ್ಕೆ ನೀರು ಹಾಕ್ತೀನಮ್ಮ ಅಂತ ಎಲ್ಲ ಹಾಕೋಕೆ ಅಂತ ಓಡಾಡ್ತಾಯಿದ್ಲು. ನಾನು ಎಲ್ಲ ಗಿಡಕ್ಕೂ ಹಾಕಮ್ಮ ಅಂತ ಹೇಳ್ತಾ ಇದ್ದೆ, ಹಾಕ್ತಾಯಿದ್ದಾಳೆ.
ಸಾಕು. ಹ್ಞೂ ಹ್ಞೂ ಇದಕ್ಕೆ ಹಾಕು, ಅದಕ್ಕೆ. ಹ್ಞೂ ಹ್ಞೂ ಸಾಕು ಬಾ.
ಅದಾದಮೇಲೆ ಸಾಕು ಅಂತೇಳ್ಬಿಟ್ಟು ನೀರಲ್ಲಿ ಆಡ್ಬಿಡ್ತಾಳೆ ಅಂತೇಳಿ ಕರ್ಕೊಂಡು ಬಂದೆ, ಶೀತ ಆಗುತ್ತೆ ಅಂತೇಳ್ಬಿಟ್ಟು. ಮಕ್ಳಿಗೆ ಇವಾಗ ಇವಾಗಿಂದ ಎಲ್ಲ ಕಲಿಸಿದ್ರೇ ಅಲ್ವಾ ಅವ್ರು ಮುಂದೆ ಕಲಿಯೋದು, ಅದರಿಂದ ಈ ಥರ ಎಲ್ಲ ಹೇಳ್ಕೊಡ್ತಾ ಇರ್ತೀನಿ. ಆಮೇಲೆ ಇವತ್ತು ಬಟಾಣಿ ಮತ್ತು ಕಡಲೆಕಾಳು ಎರಡನ್ನೂ ನೆನೆ ಹಾಕಿಟ್ಟಿದ್ದೆ. ಅದ್ರ ಜೊತೇಲಿ ಕಾಯಿ ಪೀಸ್ ಹಾಕಿ ಮಾಡೋದು ಚೆನ್ನಾಗಿರುತ್ತೆ, ನಮ್ಮಮ್ಮ ಹೇಳ್ಕೊಟ್ಟಿರೋದು ತುಂಬ ಚೆನ್ನಾಗಿರುತ್ತೆ. ಕಾಯಿ ಪೀಸ್ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ರೆ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಕಾಯಿ ಪೀಸ್ ಹೆಚ್ಚಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಮತ್ತು ಕಾಳು ಫಸ್ಟ್ ಒಗ್ಗರಣೆ ಹಾಕುವಾಗಲೇ ಕಾಯಿ ಪೀಸ್ ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅದ್ರ ಜೊತೇಲಿ ಸ್ವಲ್ಪ ರುಬ್ಬಿರೋ ಮಸಾಲೆ ಇರುತ್ತಲ್ವ, ರುಬ್ಬಿರೋ ಮಸಾಲೆಯನ್ನು ಸ್ವಲ್ಪ ಹಾಕ್ಬಿಟ್ಟು, ಜಾಸ್ತಿ ಹಾಕ್ಬಾರ್ದು, ಸೀದ್ಬಿಡುತ್ತೆ. ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಡಿಮೆ ಉರಿಲಿನೇ ಚಿಕನ್ ಫ್ರೈ ಮಾಡ್ಕೊತೀವಲ್ವ, ಆ ಟೈಪಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಕಾಳು ಮತ್ತು ಕಾಯಿ ಎಣ್ಣೆಯಲ್ಲಿ ಎಷ್ಟು ಮಾಗುತ್ತೋ ಅಷ್ಟು ಸಖತ್ತಾಗಿರುತ್ತೆ ಸಾಂಬಾರು. ಅದಾದಮೇಲೆ ಖಾರ ರುಬ್ಬಿದ್ದದು ಮಸಾಲೆ ಇರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಎಷ್ಟು ಬೇಕೋ ನಮಗೆ ಅಷ್ಟು ನೀರನ್ನ ಹಾಕ್ಕೋಬೇಕು. ಮತ್ತು ಆಪ್ರೇಷನ್ ಆಯಿತು, ಮತ್ತು ಟ್ರೀಟ್ಮೆಂಟ್ ಎಲ್ಲ ಆದಮೇಲೆ ಮುಖ ಎಲ್ಲ ನೋಡೋದಕ್ಕೆ ಆಗಲ್ಲ, ನೋಡ್ತಾ ಇರ್ಬೋದು ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದೆ ಸೈಡೆಲ್ಲ, ಎರಡು ಕಡೆ ಸೈಡೂ. ಮತ್ತು ತುಟಿ ಎಲ್ಲ ಒಂಥರ ಆಗಿಬಿಟ್ಟಿದೆ, ಕತ್ತು ಫುಲ್ಲು ಎಲ್ಲ ಆಗಿಬಿಟ್ಟು ಬ್ಲ್ಯಾಕ್ ಆಗಿದೆ, ಮತ್ತು ಕೂದಲೆಲ್ಲ ಹಿಂದೆ ಉದುರೋಗ್ಬಿಟ್ಟಿದೆ. ಅದರಿಂದ ಫುಲ್ ಮುಡಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡಿದ್ದೀನಿ. ಫುಲ್ ಉದುರೋಗ್ಬಿಟ್ಟಿದೆ ಹಿಂದೆ ಎಲ್ಲ, ಸ್ವಲ್ಪ ಬೋಲ್ಡ್ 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 ಥರ ಕಾಣಿಸುತ್ತೆ ತಲೆ ಎಲ್ಲ. ಏನು ಮಾಡೋಕ್ಕಾಗುತ್ತೆ, ಎಲ್ಲ ಒಂದು ಟೈಮ್ ಅಲ್ವಾ, ಹುಷಾರಿರಲಿಲ್ಲ, ಈ ಥರ ಆಗೋಯಿತು. ಇನ್ಮೇಲಾದರೂ ಸ್ವಲ್ಪ ಹುಷಾರಾಗಿರಬೇಕು, ಮತ್ತು ಅದನ್ನೇ ಎಲ್ಲ ಈಗ ಆಗಿರೋದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು. ಹೋಗಲಿ ಬಿಡಿ, ಆಯಿತು. ಮತ್ತು ಅದಕ್ಕೆ ನೋಡಿಕೊಂಡು ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿದೆ. ಅದನ್ನು ಒಂದು ಎರಡು ಮೂರು ವಿಷಲ್ಲು ಕೂಗಿಸ್ಕೊಂಡ್ರೆ ಸಾಕು. ಅಂದರೆ ಕಾಳು ಸ್ವಲ್ಪ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ ಸಾಂಬಾರು.
ಆಮೇಲೆ ಸ್ವಲ್ಪ ಪಾತ್ರೆಗಳು ಇದ್ವಲ್ಲ, ಅದನ್ನೆಲ್ಲ ತೊಳೆದ್ಬಿಟ್ಟು ಎತ್ತಿಟ್ಬಿಡೋಣ ಒಂದೇ ಸಲ ಅಂತ ಹೇಳ್ಬಿಟ್ಟು
ಅದರಿಂದ ಎರಡು ಮೂರು ವಿಷಲ್ ಕೂಗಿಸ್ಕೋಬೇಕು ಎಲ್ಲ ತೊಳ್ಕೊತಾ ಇದ್ದೆ. ಅದನ್ನು ಜಾಸ್ತಿ ಏನಿರಲಿಲ್ಲ, ಸ್ವಲ್ಪ ಇತ್ತು ಅಷ್ಟೇ. ತಿಂಡಿ ತಿಂದಿದ್ದೆ ಎರಡು ತಟ್ಟೆ. ಮತ್ತು ಇವಾಗ ಖಾರ ರುಬ್ಬಿದ್ನಲ್ವ, ಅದು ಜಾರ್ಗಳಿದ್ವು ಅಷ್ಟೇ, ಇನ್ನೇನು ಇರಲಿಲ್ಲ. ಆಮೇಲೆ ಊರಿಂದ ಬರುವಾಗೆಲ್ಲ ಸ್ವಲ್ಪ ಬಟ್ಟೆಗಳೆಲ್ಲ ತಗೊಂಬಂದಿದ್ನಲ್ಲ, ಮತ್ತು ನೆನ್ನೆ ನೆನ್ನೆದು ಸ್ವಲ್ಪ ಬಟ್ಟೆಗಳನ್ನೆಲ್ಲ ಒಗ್ದು ಎತ್ತಿಟ್ಟಿದ್ನಲ್ವ, ಅದೆಲ್ಲ ಹಂಗೆ ಚೆಲ್ಲಾಪಿಲ್ಲಿ ಮಾಡಿಬಿಟ್ಟಿದ್ಲು ಮೋಕ್ಷಿತ. ಸುಮ್ಮನೆ ಎಲ್ಲ ಕೈಯಲ್ಲಿ ಗಬ್ಬು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಡಚಿ ಎತ್ತಿಡ್ತಾಯಿದ್ರೆ ನೋಡಿದೆ ಅದರಲ್ಲಿ ಫುಲ್ ಜಾಗನೇ ಇಲ್ಲ, ಇರೋದೇ ಅಷ್ಟು, ಫುಲ್ ಜಾಗನೇ ಇಲ್ಲ. ಆದ್ರೂ ಅದರಲ್ಲೇ ಹೆಂಗೋ ಮೇಂಟೈನ್ ಮಾಡಿಬಿಟ್ಟು ಇಕ್ಬಿಟ್ಟು ಮೋಕ್ಷಿತನ ಬಟ್ಟೆಗಳನ್ನೆಲ್ಲ ಒಂದು ಡಬ್ಬಲ್ಲಿ ಹಾಕಿಟ್ಬಿಟ್ಟಿದ್ದೀನಿ.
ಇದರಲ್ಲೂ ನಮ್ಮದು ಸಹಿತ ಬಟ್ಟೆ ಹಿಡಿತಾ ಇಲ್ಲ, ಆದ್ರೂ ಸ್ವಲ್ಪ ಹಂಗೆ ಅಡ್ಜಸ್ಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಇನ್ನೊಂದು ಮೀಶೋದಲ್ಲಿ ಸಿಗುತ್ತೆ, ಇದು ಇನ್ನೊಂದು ಮೀಶೋದಲ್ಲಿ ಬುಕ್ ಮಾಡಬೇಕು ಹೇಳಿದ್ದಾರೆ ನಮ್ಮನೆಯವ್ರು, ಬುಕ್ ಮಾಡ್ತೀನಿ ಅಂತ. ಸದ್ಯಕ್ಕಿರಲಿ ಅಂತ ಹೇಳ್ಬಿಟ್ಟು ಮಾಡ್ತಾ ಅದರಲ್ಲೇ ಇಟ್ಕೊಂಡು ಇದ್ದೀನಿ, ಮೇಂಟೈನ್ ಮಾಡ್ತಾಯಿದ್ದೀನಿ. ಅಂದರೆ ನಾವಿರೋದು ಬ್ಯಾಚುಲರ್ ಇರ್ತಾರಲ್ವ, ಆ ಥರ ರೂಮಲ್ಲಿರೋದು. ಎಕ್ಸ್ಟ್ರಾ ರೂಮ್ ಯಾವುದೂ ಇಲ್ಲ, ಜಾಗ ಅಷ್ಟು ಇಲ್ಲ, ಜಾಗ ಸಾಕಾಗೋದಿಲ್ಲ. ಅದು ಇದರೊಳಗಡೆನೇ ಒಂದು ದಿವಾನ ಚಿಕ್ಕದು ಇಕ್ಕಿಟ್ಟು ಇಟ್ಟಿದ್ದಾರೆ ಅವ್ರದ್ದೇನೆ. ಬಟ್ ನಾವೇನು ಯೂಸ್ ಮಾಡಲ್ಲ, ಸುಮ್ಮನೆ ಅದರಡಿ ಎಲ್ಲ ಬಟ್ಟೆಗಳನ್ನೆಲ್ಲ ಇಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ ಅಷ್ಟೇ. ಜಾಗ ಇಲ್ಲದೆ ಇಲ್ಲ, ಅದಕ್ಕೆ ಇನ್ನೊಂದು ಆ ಥರದ್ದು ಬುಕ್ ಮಾಡಿಬಿಟ್ರೆ ದಿವಾನ ಆಚೆಗೆ ಇಟ್ಬಿಟ್ಟು ಮತ್ತು ಇದನ್ನೇ ಇಟ್ಕೊಳ್ಳೋಣ ಅಂತ ಐಡಿಯಾ ಹಾಕಿದ್ದೀನಿ. ನೋಡಬೇಕು ಇನ್ನು ಏನೇನಾಗುತ್ತೆ ಅಂತ. ಆಮೇಲೆ ಮೋಕ್ಷಿತಿಗೆ ಅಂತ ಹೀಟ್ರಿಗೆ ನೀರು ಹಾಕಿದ್ದೆ. ಕರೆಂಟ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಲೇಟ್ ಆಯಿತು. ಕರೆಂಟು ಒಂದು ಸ್ವಲ್ಪ ಒನ್ ಅವರ್ ತೆಗೆದುಬಿಡ್ತಾರೆ ಕರೆಂಟು ಹನ್ನೊಂದು ಗಂಟೇಲಿ. ಸರಿ ಅಂದ್ಬಿಟ್ಟು ನೀರು ಕಾಯ್ದಿತ್ತು ಅಂತ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಅವಳು ಕೆಳಗಡೆ ಮನೆಗೆ ಓಡ್ತಾ ಇರ್ತಾಳೆ, ಅವಳು ಕಾಲು ನಿಲ್ತಾ ಇರಲ್ಲ. ಅದಾದಮೇಲೆ ನಾನು ಅಲ್ಲೇ ಹೋಗಿದ್ದೆ, ಸ್ವಲ್ಪ ಹೊತ್ತು ಕೂತಿದ್ದೆ. ಮಳೆ ಬರೋಂಗಾಯಿತು ಅಂತ ಬಂದುಬಿಟ್ಟೆ. ಬಟ್ಟೆಗಳನ್ನೆಲ್ಲ ಎತ್ತಿಟ್ಟು ಕೂತಿದ್ದೆ. ಮತ್ತು ಪಾಪ ಮಲ್ಕೊಂಡ್ಳು. ಮತ್ತು ಅವಳು ಬ ಮೋಕ್ಷಿತನ ಬರ್ತಡೇಗೆ ಅಂತ ಹೇಳ್ಬಿಟ್ಟು ಒಂದು ಫ್ರಾಕ್ನ ನಾನೇ ಫ್ಯಾಬ್ರಿಕ್ನ ತೊಗೊಂಬಂದು ಹೊಲ್ದಿದ್ದೆ, ಎಂಬ್ರಾಯ್ಡ್ರಿ ಮಾಡಿಬಿಟ್ಟು ಅದನ್ನು ಪ್ಯಾಚ್ ವರ್ಕ್ ಥರ ಮಾಡಿದ್ದೆ. ಸಪ್ರೇಟ್ ಸಪ್ರೇಟ್ ಡಿಸೈನ್ ಮಾಡಿಬಿಟ್ಟು ಅದನ್ನು ಐದು ಡ್ರೆಸ್ಸಲ್ಲಿ ಹೊಲ್ದಾದ್ಮೇಲೆ ಲಾಸ್ಟಾಗೆ ಎಲ್ಲದನ್ನೂ ಹೊಲ್ದಿದ್ದೆ. ಸ್ಲೀವ್ಗೆ ಬಂದ್ಬಿಟ್ಟು ಒಂದು ಕಡೆ ಸ್ಲೀವ್ ಹಾಕ್ಬಿಟ್ಟು ಒಂದು ಕಡೆ ಬೀಡ್ಸ್ ಹಾಕಿದ್ದೆ. ಮೊದಲೇ ಸ್ಲೀವ್ಗೆ ಇದು ಗ್ಲೂ ಹಾಕ್ಬಿಟ್ಟು ಸುಮ್ಮನೆ ಎಲ್ಲ ಮಣಿಗಳನ್ನ ಅದ್ರ ಮೇಲೆ ಫುಲ್ಲು ಎಲ್ಲ ಉದುರಿಸಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಅವಳಿಗಿನ್ನೂ ಇಟ್ಟೇ ಇಲ್ಲ, ಇಡಬೇಕು, ಬರ್ತಡೇ ಮಾಡೋಣ ಬೆಂಗ್ಳೂರಿಗೆ ಹೋದ್ಮೇಲೆ ಅಂತ ಹೇಳಿ ಹೊಲ್ದಿದ್ದೆ. ಊರಿಗೆ ತಗೊಂಡೋಗಿರಲಿಲ್ಲ, ಮತ್ತೆ ಇಲ್ಲಿ ಬಂದು ಬರ್ತಡೇ ಮಾಡಲಿಲ್ಲ, ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇತ್ತು ಅಂತೇಳ್ಬಿಟ್ಟು ಅದರಿಂದ ಹಾಗೆ ಉಳ್ಕೊಂಬಿಡ್ತು. ಒಂದು ಸಲ ಫೋಟೋಶೂಟ್ ಮಾಡ್ಸೋಣ ಇಟ್ಬಿಟ್ಟು ಅಂತ ಸುಮ್ಮನೆ ಇದ್ದೀನಿ. ಒಂದು ಕಡೆ ಸೈಡು ಬೀಡ್ಸ್ ಹಾಕಿದ್ದೀನಿ, ಅಲ್ಲೇ ಸ್ವಲ್ಪ ಇದೇ ಥರ ಹಾಕಿದ್ದೀನಿ. ಹಿಂದೆಗಡೆ ಬಂದುಬಿಟ್ಟು ವಿ ಶೇಪ್ ಕೊಟ್ಬಿಟ್ಟು ಜಿಪ್ ಹಾಕಿದ್ದೀನಿ. ಅವಳು ಚುಚ್ಚುತ್ತೆ ಅಂತ ಹೇಳ್ಬಿಟ್ಟು ಫ್ರಾಕ್ಸ್ನ ಇಕ್ಕಿಸ್ಕೊಳ್ಳಲ್ಲ, ಅದರಿಂದ ಸ್ವಲ್ಪ ಲೂಸ್ ಲೂಸ್ ಅಂತಲೇ ಹೊಲ್ದಿದ್ದೀನಿ. ಮತ್ತು ಫ್ರಾಕ್ ಒಳಗಡೆ ಸ್ವಲ್ಪ ದೊಡ್ಡದಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಬಾಲ್ can can ಬರುತ್ತಲ್ವ, ಆ ಥರ ಹೇಳಿ ಆ ಥರನ ಲೈನಿಂಗಲ್ಲೇನೆ ಹಾಕಿ ಹೊಲ್ದಿದ್ದೀನಿ. ಅದು ಸ್ವಲ್ಪ ಫ್ಯಾಬ್ರಿಕ್ ಸ್ಮೂತ್ ಇರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ. ಆಮೇಲೆ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ತುಂಬ ಅಂದರೆ ತುಂಬ ಗಾಳಿ ಬೀಸ್ತಾಯಿತ್ತು. ಅದರಿಂದ ಒಳಗಡೆ ಎಲ್ಲ ನೀರು ಬರ್ತಾಯಿತ್ತು, ತುಂಬ ಮಳೆ ಬರ್ತಿತ್ತು. ಪಾಪ ಬೇರೆ ಮಲ್ಕೊಂಡಿದ್ಲು, ಅವಳನ್ನು ಅವಳು ಕೆಳಗಡೆನೇ ಮನಸ್ಬಿಟ್ಟಿದ್ದೆ. ನೋಡ್ತಾ ಇರ್ಬೋದು, ಸಖತ್ತು ಮಳೆ ಬರ್ತಾಯಿತ್ತು. ಅದಾದಮೇಲೆ ಅವಳು ಇದ್ಮೇಲೆ ಏನಾದರೂ ಕೊಡು ಅಂತ ಕೇಳಿದರು. ಬಿಸಿ ಬಿಸಿ ಮಾಡೋಕ್ಕೆ ಏನೂ ಇರಲಿಲ್ಲ, ಹಂಗಾಗಿ ಊರಿಂದ ತಂದಿದ್ದ ಮಾವಿನ ಹಣ್ಣಿತ್ತು, ಅದನ್ನೇ ಕುಯ್ದು ಕೊಡಮ್ಮ ಅಂತ ಅಂದ್ಲು. ಅವಳಿಗೆ ಹಣ್ಣುಗಳು ಅಂತಂದರೆ ತುಂಬ ಇಷ್ಟ, ಅದರಲ್ಲೂ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ಅದರಿಂದ ಕುಯ್ದು ಕೊಡಮ್ಮ ಅಂತ ಹೇಳಿದ್ಲು. ಅದಕ್ಕೆ ಕಟ್ ಮಾಡಿಬಿಟ್ಟು ಕೊಡ್ತಾಯಿದ್ದೆ, ತಿಂತಾಯಿದ್ಲು. ಆಮೇಲೆ ಸರಿಯಾಗಿ ಊಟ ಮಾಡಿರಲಿಲ್ಲ ಮಧ್ಯಾಹ್ನ. ಮಾವಿನ ಹಣ್ಣು ತಿಂದರೂ ಮತ್ತೆ ಒಂದೇ ಮಾವಿನ ಹಣ್ಣು, ನಾನು ಸ್ವಲ್ಪ ತಿಂದು ಅವಳಿಗೆ ಸ್ವಲ್ಪ ಕೊಟ್ಟಿದ್ದೆ.
ಮತ್ತು ಹೊಟ್ಟೆ ಹಸಿತೈತೆ ಅಂತ ಅಂದ್ಲು. ಅದಕ್ಕೋಸ್ಕರ ರಾಗಿ ಹಿಟ್ಟಿತ್ತು ಸ್ವಲ್ಪ, ರಾಗಿ ಹಿಟ್ಟನ್ನೇ ಸ್ವಲ್ಪ ಚೆನ್ನಾಗಿ ನೀರು ಥರ ಕದರ್ಬಿಟ್ಟು ಅದರಲ್ಲೇ ದೋಸೆ ಮಾಡಿ ಕೊಟ್ಟಿದ್ದೆ. ತುಪ್ಪ ಹಾಕಿ ಕೊಡಬೇಕು ಅವಳಿಗೆ. ತಿನ್ಕೊಂಡ್ಳು. ಅದಾದಮೇಲೆ ಸಂಜೆ ಆಗಿಬಿಟ್ಟಿತ್ತು. ಹಾಗಾಗಿ ಗೊಲ್ಲಟ್ಟಿಗೆ ಹೋಗಿ ಬಂದ್ಬಿಡೋಣ, ಲೆವಿಂಗೆಲ್ಲ ತೊಗೊಂಡ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಬರೋ ಅಷ್ಟರಲ್ಲಿ ಎಂಟು ಗಂಟೆ ಆಗೇ ಹೋಯಿತು. ನಮ್ಮ ಮನೆಯವ್ರು ಇರಲಿಲ್ಲ, ಅಂದರೆ ನಮ್ಮ ಮನೆ ಪಕ್ಕದ ನಮಗೆ ಗೊತ್ತಿರೋರ ಜೊತೆನೇ ಹೋಗಿದ್ದೆ. ಎಂಟುನೂರ ಅರವತ್ತೈದು ರೂಪಾಯಿ ಬಿಲ್ ಆಗೋಯಿತು. ಮತ್ತು ಬಂದವಳು ಅಡುಗೆ ಏನೂ ಮಾಡೋಗಿರಲಿಲ್ಲ, ಸಾಂಬಾರಿತ್ತು ಮಧ್ಯಾಹ್ನ ಮಾಡಿದ್ದು, ಅನ್ನ ಮಾಡಿಕೊಂಡೆ. ಮತ್ತು ಅವ್ರು ಬರೋ ಅಷ್ಟರಲ್ಲಿ ಬಟ್ಟೆ ಕಟ್ ಮಾಡೋಣ ಡ್ರೆಸ್ನ ಅಂತ ಹೇಳ್ಬಿಟ್ಟು ಅಳತೆ ಮಾಡ್ಕೊಂಡು ಕೂತಿದ್ದೆ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ವೀಡಿಯೋಗೆ ಫಾಲೋ ಮಾಡ್ಕೊಂಡು ನೋಡಿ. Bye friends.